ಗೈಸ್, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಯಾರು ಹೊಸಬರಾಗಿ ನೋಡ್ತಾ ಇದ್ದೀರಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯ್ತಾ? ಲೈಕ್ ಹಾಗೂ subscribe. Thank you. Bigg Boss season 10ರಲ್ಲಿ ಜನಪ್ರಿಯತೆ ಗಳಿಸಿರುವಂತಹ vinay gowda ಅವರು ಇವಾಗ ಕಿರುತೆರೆಗೂ ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. vinay gowda ಹಾಗೂ ಅವರ ಪತ್ನಿ ಅಕ್ಷತಾ ಅವರು raja rani ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಒಂದು ರೊಮ್ಯಾಂಟಿಕ್ ಸಾಂಗ್ಗೆ ಹೆಜ್ಜೆ ಹಾಕೊಂಡು ಬಂದಿದ್ದಾರೆ. ಸೊ ಅದನ್ನು ಕಲರ್ಸ್ ಕನ್ನಡದ ವಾಹಿನಿಯವರು ಒಂದು ಪ್ರೊಮೋವನ್ನು ರಿವೀಲ್ ಮಾಡಿದ್ದಾರೆ. ಸೊ ಅದರಲ್ಲಿ ನಿರೂಪಕಿಯಾದ ಅನುಪಮ ಗೌಡರು ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಅವಾಗ ಫನ್ನಿಯಾಗಿ ಆನ್ಸರ್ ಮಾಡಿದ್ದಾರೆ ಅಕ್ಷತಾ ಹಾಗೂ vinay gowda ಅವರು ಕೂಡ. ನಿರೂಪಕಿ ಕೇಳ್ತಾರೆ, ಅಂದ್ರೆ ಅನುಪಮ ಗೌಡ ಅವರು ಕೇಳ್ತಾರೆ, ನೀವು ಬಿಗ್ ಬಾಸ್ ಮನೆಯಲ್ಲಿ ಆನೆ ಆಗಿದ್ರಿ, ಮನೆಯಲ್ಲಿ ಆನೆನಾ ಅಂತ ಹೇಳಿ. ಅವಾಗ ವಿನಯ್ ಅವರು ಹೇಳ್ತಾರೆ, ಸ್ವಲ್ಪನೂ ಕಿಮ್ಮತ್ತೆ ಇಲ್ಲ ಮನೆಯಲ್ಲಿ, ಆನೆ ಅಲ್ಲ, ಸ್ವಲ್ಪ ಕಿಮ್ಮತ್ತೆ ಕೊಡೋದಿಲ್ಲ ಮನೆಯಲ್ಲಿ ಅಂತ ಹೇಳಿ ಹೇಳ್ತಾರೆ ಫನ್ನಿಯಾಗಿ. ಮತ್ತೆ ನಿರೂಪಕಿ ಅನುಪಮ ಗೌಡ ಅವರು ಕೇಳ್ತಾರೆ ಇವರಿಗೆ, ಅಕ್ಷತಾ ಅವರಿಗೆ, ಮನೆ ಕೆಲಸ ಅಂತ ಬಂದಾಗ ವಿನಯ್ ಅವರು ಮನೆಯಲ್ಲಿ ಕೆಲಸ ಮಾಡ್ತಾರೆ ಹೇಗೆ ಅಂತ ಹೇಳಿ ಕೇಳ್ತಾರೆ. ಸೊ ಅವಾಗ ಅಕ್ಷತಾ ಅವರು ಅದ್ ಹೇಳ್ತಾರೆ, ದೊಡ್ಡ ಬಿಗ್ ಜೀರೋ ಅಂತ ಹೇಳಿ. vinay gowda ಅವರು ರಿಯಾಕ್ಟ್ ಮಾಡ್ತಾರೆ ಫನ್ನಿಯಾಗಿನೇ. ಎಲ್ಲ ನನ್ನ ಸೀಕ್ರೆಟ್ ಎಲ್ಲ ರಿವೀಲ್ ಮಾಡ್ತಾ ಇದ್ದಾರೆ ಅಕ್ಷತಾ ಅವರು, ತೆಗಿರೋ ಬಾಗಿಲು ಅಂತ ಹೇಳಿ ಒಂದು ಡೈಲಾಗ್ ಕೂಡ ಹೊಡಿತಾರೆ. ಸೊ ಈ ತರ ಒಂದು ಪ್ರೊಮೋವನ್ನು ರಿವೀಲ್ ಮಾಡಿದ್ದಾರೆ. ಇದೇ ಬರುವ 8 ಮತ್ತು 9ಕ್ಕೆ ಶನಿವಾರ ರವಿವಾರ ಇದೆ ಕಲರ್ಸ್ ಕನ್ನಡದಲ್ಲಿ 7:30ಗೆ. ಅಂದಾಗೆ ಇದರಲ್ಲಿ ಜಡ್ಜಸ್ ಆಗಿ ಸೃಜನ್ ಲೋಕೇಶ್ ಅವರು ಮತ್ತೆ ತಾರಾ ಮೇಡಮ್ ಅವರು ಹಾಗೆ ಅದಿತಿ ಪ್ರಭುದೇವನ್ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಅಂದ್ರೆ ಜಡ್ಜ್ ಆಗಿ ಅವರು ಸಾಥ್ ನೀಡ್ತಾ ಇದ್ದಾರೆ. ಸೊ ಯಾರೆಲ್ಲ ಬಿಗ್ ಬಾಸ್ ಅಲ್ಲಿ vinay gowda ಅವರನ್ನು ಮಿಸ್ ಮಾಡ್ಕೊಂಡಿದ್ರಿ, ಅಂದ್ರೆ ಅಲ್ಲಿ ಮಿಸ್ ಮಾಡ್ಕೊಂಡಿರ್ತೀರಾ, ಸೊ ಇವಾಗ ಇಲ್ಲಿ ಅವರನ್ನ ನೋಡುವಂತ ಒಂದು ಅವಕಾಶ ಸಿಕ್ಕಿದೆ. ಗೈಸ್, ಯಾರೆಲ್ಲ vinay gowda ಅವರ ಎಪಿಸೋಡ್ ಅನ್ನು ನೋಡ್ಲಿಕ್ಕೆ ಕಾಯ್ತಾ ಇದ್ದೀರಾ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾ ಇರಿ. Love you all.